ದೊಡ್ಡ ಕುಟುಂಬದಿಂದ ರಾಮಯ್ಯನ ಮನೆ ತುಂಬಾ ಸಂತೋಷದಲ್ಲಿತ್ತು. ಎಲ್ಲರೂ ಕೂತ್ಕೊಂಡು ಸೌಮ್ಯ ಮದುವೆ ಬಗ್ಗೆ ಮಾತಾಡ್ತಾ ಇದ್ರು. ಸೌಮ್ಯ ನಾಚಿಕೆ ಪಡ್ತಾ ಇದ್ಲು. ಈ ದೊಡ್ಡ ಕುಟುಂಬದಲ್ಲಿ ಹುಟ್ಟಿರುವ ಹುಡುಗಿ ಇನ್ನೊಂದು ದೊಡ್ಡ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾ ಇದ್ದಾಳೆ ಅಂದ್ರೆ ನನ್ನಿಂದ ನಂಬಕ್ಕಾಗ್ತಾ ಇಲ್ಲ ಅತ್ತೆ. ನನಗೂ ಕೂಡ ನಂಬಕ್ಕಾಗ್ತಾ ಇಲ್ಲಮ್ಮ. ಇಷ್ಟು ದಿನ ನಮ್ಮನೆಯಲ್ಲಿ ಆಟ ಆಡ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದ ಹುಡುಗಿ ಇವಾಗ ಇನ್ನೊಂದ್ ಮನೆಗೆ ಮದುವೆಯಾಗಿ ಹೋಗ್ತಾಳೆ ಅಂದ್ರೆ ನಂಬಕ್ಕಾಗ್ತಿಲ್ಲ. ಒಂದು ಕಡೆ ನನ್ ಮಗಳು ಮದುವೆಯಾಗಿ ಇನ್ನೊಂದ್ ಮನೆಗೆ ಹೋಗ್ತಾಳೆ ಅಂತ ಸಂತೋಷ, ಇನ್ನೊಂದ್ ಕಡೆ ಅವಳು ನಮ್ನ ಬಿಟ್ಟು ಹೋಗ್ತಾಳೆ ಅಂತ ದುಃಖ. ಹಾಗೆ ಹೇಳಿ ಕಣ್ಣೀರು ಆಗ್ತಾ ಇದ್ಲು. ಹೀಗೆ ಸೌಮ್ಯಳ ಕಣ್ಣಲ್ಲಿ ಕೂಡ ಕಣ್ಣೀರು ಆಗ್ತಾ ಇದ್ಲು. ಹೀಗೆ ಎಲ್ಲರೂ ಸ್ವಲ್ಪ ಹೊತ್ತು ಮೌನವಾಗಿ ಕೂತಿದ್ರು. ಎಲ್ಲರ ಮುಖದಲ್ಲಿ ಅವರ ಮುದ್ದಿನ ಮಗಳು ಇನ್ನೊಂದು ಮನೆಗೆ ಮದುವೆಯಾಗಿ ಹೋಗ್ತಾಳೆ ಎನ್ನುವ ದುಃಖ ಕಾಡ್ತಾ ಇತ್ತು. ಹೆಣ್ಮಕ್ಳ ಜೀವನ ಎನ್ನುವುದು ಹೀಗೆ ತಾನೆ ಸೀತಾ. ಈ ಮನೆಗೆ ನೀನು ಸೊಸೆಯಾಗಿ ಬಂದೆ, ನಿನ್ನ ಮನೆಗೆ ಸೊಸೆಯಾಗಿ ಅಂಜಲಿ ಶ್ರೀವಳ್ಳಿ ಬಂದಿದ್ದಾರೆ. ಇವಾಗ ನಮ್ಮ ಮಗಳು ಕೂಡ ಇನ್ನೊಂದು ಮನೆಗೆ ಸೊಸೆಯಾಗಿ ಹೋಗ್ತಾಳೆ. ತುಂಬಾ ಸಂತೋಷದಿಂದ ಕಳ್ಸ್ಕೊಡ್ಬೇಕು. ಏನ್ ಹೇಳ್ತೀರಾ ಸೊಸೆಂದಿರೇ? ಹೀಗೆ ಅವರ ಮಾವ ಕೇಳಿದ ತಕ್ಷಣ ಎರಡು ಸೊಸೆಂದಿರು, ಹೌದು ಮಾವಯ್ಯ, ನಮ್ಮ ಮನೆ ಹುಡುಗಿ ಅಂದ್ರೆ ಸಾಧಾರಣವಾಗಿ ಕಳ್ಸ್ಬಿಡ್ತೀವಾ? ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಇವರು ಎಲ್ಲರೂ ಸೇರಿ ಒಂದೇ ಕುಟುಂಬದಲ್ಲೇ ಇವಳ ಮದುವೆನ ಹೇಗೆ ಮಾಡಿದ್ರು ಅಂತ ಎಲ್ರೂ ಬಾಯಿ ಮೇಲೆ ಕೈ ಇಟ್ಕೊಳ್ಳುವ ರೀತಿ ನಾವು ಸೌಮ್ಯ ಮದುವೆನ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ ಸೊಸೆಂದಿರೆ. ಅವಳು ಈ ಮನೆ ಹುಡುಗಿ, ಅವಳನ್ನ ಹೇಗೆ ಸಂಪ್ರದಾಯದಿಂದ ಕಳ್ಸ್ಕೊಡ್ಬೇಕು ಅಂತ ನೀವೇ ನೋಡ್ಬೇಕು. ಎಲ್ಲರೂ ಸಂತೋಷ ಸಡಗರದಿಂದ ಅವಳಿಗೆ ಸಂಪ್ರದಾಯ ಮಾಡ್ಬೇಕು. ಅದೆಲ್ಲ ನಾವು ನೋಡ್ಕೋತೀವಿ ಮಾವ. ಮದುವೆಗೆ ಎಲ್ಲಿಂದ ಯಾರ್ಯಾರನ್ನ ಕರಿಬೇಕು, ಎಷ್ಟು ಜನ ಬರ್ತಾರೆ, ಎಷ್ಟು ಜನಕ್ಕೆ ಬಟ್ಟೆ ತೆಗಿಬೇಕು ಅಂತ ಹೇಳಿದ್ರೆ ಸಾಕು. ನೀವು ಯಾರನ್ನ ಕರೆದ್ರೂ ಕೂಡ ನಾನು ಸುಮ್ಮನೆ ಇರ್ತೀನಿ. ಆದ್ರೆ ನಿಮ್ಮ ದೂರದ ಸಂಬಂಧಿಕರಾದ ಆ ಸುಗುಣ ಫಿಟ್ಟಿಂಗ್ ರಾಣಿನ ಕರೆದ್ರೆ ನಾನು ಸುಮ್ಮನೆ ಇರಲ್ಲ. ಹಾಗೆ ಹೇಳಿದಾಗ ರಾಮಯ್ಯ ನಗ್ತಾ ಇದ್ದ. ಹೌದು ಅಪ್ಪ, ನಮ್ಮ ಅತ್ತೆ ಮಾತ್ರ ಬಂದ್ರೆ ಅದು ಮಾಡು ಇದು ಮಾಡು ಅಂತ ಏನೇನೋ ಕತೆಗಳನ್ನ ಹೇಳಿ ನಮಗೇನೆ ಕೆಲ್ಸ ಹೇಳ್ತಾರೆ. ಅವರ ಕೈಗೆ ಸಿಕ್ತ ವಸ್ತುಗಳು, ಕಣ್ಣಿಗೆ ಕಂಡ ವಸ್ತುಗಳನ್ನ ಬ್ಯಾಗಿಗೆ ಹಾಕೊಂಡು ತಗೊಂಡೋಗ್ಬಿಡ್ತಾರೆ. ಹಾಗೆ ಹೇಳಿದಾಗ ವಿವೇಕ್ ಕೂಡ ಸ್ವಲ್ಪ ಗಾಬರಿಯಿಂದ, ಅಯ್ಯೋ ಅವರಾ, ಅಪ್ಪಪ್ಪ ಅವ್ರು ಬೇಡ ಅಪ್ಪ, ಎಂಥ ಪರಿಸ್ಥಿತಿಯಲ್ಲೂ ಅವ್ರನ್ನ ಮಾತ್ರ ಕರಿಬೇಡಿ. ಅವರಿಗೆ ಕೊಡ್ಬೇಕಾಗಿರೋದು ಮಾಡ್ಬೇಕಾಗಿರೋದು ಏನಾದ್ರೂ ಇದ್ರೆ ಕೊಟ್ಟು ಬಂದ್ಬಿಡಿ, ಆದ್ರೆ ದಯವಿಟ್ಟು ಅವ್ರನ್ನ ಈ ಮನೆಗ್ ಮಾತ್ರ ಕರ್ಕೊಂಬರ್ಬೇಡಿ ಹಾಗೆ ಹೇಳ್ತಾ ಇದ್ದ. ಅದನ್ನು ನೋಡಿ ರಾಮಯ್ಯ ನಗ್ತಾ ಇದ್ದ. ಈ ಕ್ಯಾರೆಕ್ಟರ್ನ ಯಾವಾಗ್ಲೂ ನಾವು ನೋಡೇ ಇಲ್ಲ ಅಂತ ಮನೆಗೆ ಬಂದ ಸೊಸೆಯಂದಿರು ಒಬ್ಬರ ಮುಖವನ್ನು ಒಬ್ರು ನೋಡ್ಕೊಂಡಿದ್ರು. ಸರಿಯಾದ ಅದೇ ಸಮಯಕ್ಕೆ ಫಿಟ್ಟಿಂಗ್ ರಾಣಿ ಎನ್ನುವಂತಹ ಸುಗುಣ ಮನೆಗೆ ಬಂದ್ಲು. ಆಟೋದವನಿಗೆ 50 ರೂಪಾಯಿ ಕೊಟ್ರು. ಆಟೋದವನು ಆ ಹಣವನ್ನು ನೋಡಿ, ಏನಮ್ಮ ಇದು, ನಾವು ಮಾತಾಡಿದ್ದು 100 ರೂಪಾಯಿ, ಆದ್ರೆ ನೀವು ಕೊಟ್ಟಿರೋದು 50 ರೂಪಾಯಿ, ಏನ್ ಕತೆ ಇದು? ಈ 50 ರೂಪಾಯಿ ಕೂಡ ಬೇಡ ಅಂದ್ರೆ ಹೇಳೋ.
ಹಾಗೆ ಹೇಳಿ ಆಟೋದವನ ಕೈಯಲ್ಲಿದ್ದ ಹಣವನ್ನು ಕಿತ್ಕೊಂಡ್ಲು. ಅಯ್ಯಯ್ಯೋ, ಏನಮ್ಮ ನೀನು ಮಾತಾಡ್ತಾ ಇದ್ದಂಗೆ ಕೈಯಲ್ಲಿದ್ದ ಹಣವನ್ನು ಕಿತ್ಕೋತಾ ಇದ್ದೀಯಾ? ಮರ್ಯಾದೆಯಿಂದ ಸರಿಯಾಗಿ ಮಾತಾಡು. ನೀನು ಆಟೋ ಹತ್ತುವಾಗ 100 ರೂಪಾಯಿ ಕೊಡ್ತೀನಿ ಅಂತ ಹೇಳ್ದೆ, ಮರ್ಯಾದೆಯಿಂದ ಹಣ ಕೊಡು. ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ಕಣೋ. ಏನೋ ನನ್ ಜೊತೆನೇ ದುರಂಕಾರ ಮಾತಾಡ್ತಿದ್ದೀಯಾ? ನಿನಗೆ ಬುದ್ಧಿ ಕಲ್ಸ್ಬೇಕಾ? ವಯಸ್ಸಾದ ಹೆಂಗ್ಸು ಅಂತ ಕೂಡ ನೋಡ್ದೆ ನನ್ ಜೊತೆನೇ ಗಲಾಟೆ ಮಾಡ್ತಿದ್ದಾನೆ ಅಂತ ರೋಡಲ್ಲೇ ಕೂರ್ಸ್ಬಿಡ್ತೀನಿ ನೋಡ್ಕೋ. ಹಾಗೆ ಹೇಳಿದಾಗ ಆಟೋ ಡ್ರೈವರ್ ಸುಗುಣನಿಗೆ ದೊಡ್ಡ ನಮಸ್ಕಾರ ಮಾಡಿ ಇಲ್ಲಿಂದ ಒಂದ್ಸಲ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಅಲ್ಲಿಂದ ಓಡಿಯೇ ಹೋದ. ಅದನ್ನು ನೋಡಿ ಸುಗುಣ ನಗುತ್ತಾ, ನಾನು ಯಾರು? ನಾನು ಸುಗುಣ, ನನ್ ಜೊತೆ ಇಟ್ಕೊಂಡ್ರೆ ಅಷ್ಟೇ ಮತ್ ನಿನ್ ಕತೆ. <laughs> ಹೀಗೆ ಬಾಗಿಲ ಬಳಿ ಬಂದು ಬಾಗಿಲನ್ನು ತಟ್ಟಿದ್ಲು. ಆ ಶಬ್ದ ಕೇಳಿ ಮನೆಯವರಿಗೆಲ್ಲ ಕೋಪ ಬಂತು. ರಾಮಯ್ಯನಿಗೆ ಅರ್ಥವಾಯಿತು, ಸೀತಾ ಅವಳೇ ಸುಗುಣ ಬಂದಿದ್ದಾಳೆ. ಹಾಗೆ ಹೇಳಿ ಬಾಗಿಲನ್ನು ತೆಗೆದ್ರು. ಸುಗುಣ ಅವನನ್ನು ನೋಡಿ ನಗ್ತಾ ಇದ್ಲು. ಎಲ್ಲರೂ ಗೊಂದಲದಿಂದ ನೋಡ್ತಾ ಇದ್ರು. ರಾಮಯ್ಯ ಸುಗುಣನ ಮನೆಯೊಳಗೆ ಕರ್ಕೊಂಬಂದು ಕೂರ್ಸುದ್ರು. ಸೀತಮ್ಮ ಭಯದಿಂದ ನೋಡ್ತಾ ಇದ್ಲು. ತನ್ನೊಳಗೆ ತಾನೇ, ನಾವು ಕರಿಯದೇನೆ ಮನೆಗ್ ಬಂದಿದ್ದಾಳೆ, ಇವಳು ನಾಚಿಕೆ ಇದ್ದವಳು, ಏನ್ ಜನ್ಮನೋ ಏನೋ, ಈ ಕುಟುಂಬನ ಏನ್ ಮಾಡ್ತಾಳೋ ಏನೋ, ಒಗ್ಗಟ್ಟಾಗಿರುವ ಈ ಕುಟುಂಬವನ್ನು ಬಿಡಿಸದೆ ಹೋಗದೇ ಇಲ್ಲ ಇವಳು. ನನ್ನ ಮಗಳ ಮದುವೆ ಆಗುವ ತನಕ ಇವಳು ಬಾಯಿ ಮುಚ್ಕೊಂಡಿರಂಗೆ ನೋಡ್ಕೊಳಪ್ಪ ದೇವ್ರೇ, ಹೀಗೆ ಬೇಡಿಕೊಂಡ್ಲು. ಏನತ್ಗೆ ನನ್ನ ನೋಡಿ ಬೈತಾ ಇರುವ ಹಾಗಿದೆ? ಇಲ್ಲ ಇಲ್ಲ ಸುಗುಣ, ಕರಿಯದಿದ್ರು ಬಂದಿದೀಯಲ್ಲ, ಸಂಬಂಧ ಅಂದ್ರೆ ಇದೆ. ಅತ್ತೆ, ನಾವು ಕರಿಯದೆ ಬಂದಿರುವ ಈ ಸುಗುಣ ಚಿಕ್ಕಮ್ಮನ್ ಬಗ್ಗೆ ಅಲ್ಲ ಇವಾಗ ನಾವು ಮಾತಾಡೋದು. ನಾವು ಸೌಮ್ಯನ ಮೆಹಂದಿ ಫಂಕ್ಷನ್ ಬಗ್ಗೆ ಮಾತಾಡ್ಬೇಕು. ಏನದು? ಮೆಹಂದಿ ಇಲ್ಲ, ಏನೂ ಇಲ್ಲ ಅಣ್ಣ. ನಮ್ಮ ಹಳೆ ಕಾಲ ಪದ್ಧತಿ ರೀತಿ ಸೌಮ್ಯನ ಮದ್ವೆನ ಮಾಡಿ ಮುಗ್ಸಿ, ಅಷ್ಟೇ ಕತೆ. ಮಾವ, ನಾವಿವಾಗ ಹೊಸ ಟ್ರೆಂಡಿಂಗ್ ವರ್ಷದಲ್ಲಿ ಇದ್ದೀವಿ. ಇದ್ರಲ್ಲಿ ಮೆಹಂದಿ ಫಂಕ್ಷನ್, ಆಲ್ಬಮ್, ಫೋಟೋಸ್ ಅಂತ ತುಂಬಾ ಪದ್ಧತಿಗಳು ಇದೆ. ನಾವು ಅದ್ನೆಲ್ಲ ಮಾಡಿನೇ ಸೌಮ್ಯ ಮದ್ವೆನ ಗ್ರ್ಯಾಂಡಾಗ್ ಮಾಡ್ಬೇಕು. ಹೌದು ಮಾವ, ತಂಗಿ ಹೇಳಿದ ಹಾಗೇನೆ ಮಾಡೋಣ. ಹೌದು ಕಣ್ರಿ, ಸಣ್ಣ ಸೊಸೆ ಹೇಳಿದ್ದು ನನಗೂ ಇಷ್ಟ ಆಯ್ತು. ಅಪ್ಪ, ತಂಗಿಯ ಮದುವೆನ ಈ ಟ್ರೆಂಡಿಂಗ್ ವರ್ಷದಂಗೆ ಮಾಡೋಣ. ಹೌದು ಅಪ್ಪ. ಹೀಗೆ ಎಲ್ಲರೂ ಹೇಳುವಾಗ ರಾಮಯ್ಯ ಕೂಡ ಒಪ್ಪಿಕೊಂಡ. ಅದನ್ನು ನೋಡಿ ಸುಗುಣ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಸಣ್ಣ ಸೊಸೆಯಾದ ಶ್ರೀವಳ್ಳಿಯನ್ನು ನೋಡಿ ತನ್ನೊಳಗೆ ತಾನೇ, ಮಾಡ್ತೀನಿ ಮಾಡ್ತೀನಿ, ಒಳಗೆ ಇದ್ದು ಏನೆಲ್ಲ ಕಿತಾಪತಿ ಮಾಡ್ತೀನಿ ನೋಡಿ, ಹಾಗೆ ಆಲೋಚನೆ ಮಾಡ್ಕೊಂಡು ಒಂದ್ ರೂಮ್ ಒಳಗೆ ಹೋದ್ಲು. ಒಂದು ದಿನ ಅಂಜಲಿ ಅಡುಗೆ ಮಾಡ್ತಿದ್ದಾಗ ಸುಗುಣ ಅಡುಗೆ ಮನೆಯೊಳಗೆ ಬಂದ್ಲು. ಸುಗುಣನಿಗೆ ಗೊತ್ತಿಲ್ದೆ ಸೀತಮ್ಮ ಹಿಂದೇನೆ ಬಂದು ಅಡುಗೆ ಮನೆಯ ಬಾಗಿಲಲ್ಲೇ ನಿಂತ್ಕೊಂಡು ಏನ್ ಮಾತಾಡ್ತಾರೆ ಅಂತ ಕೇಳ್ತಾ ಇದ್ಲು. ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತದಮ್ಮ. ನಿಮಗೆ ಬೇಜಾರಾಗ್ತದೆ ಅಂದ್ರೆ ಅದ್ ಏನ್ ವಿಷಯ ಅಂತ ತಿಳ್ಕೊಳ್ಳೇಬೇಕು.
ನೀನೊಬ್ಳೇ ಮನೆ ಕೆಲ್ಸದವಳಂಗೆ ಇಲ್ಲಿ ಕೆಲ್ಸ ಮಾಡ್ತಿದ್ರೆ ಈ ಮನೆಯ ಚಿಕ್ಕ ಸೊಸೆಯಾದ ಶ್ರೀವಳ್ಳಿ ಮಹಾರಾಣಿ ರೀತಿ ಎಲ್ಲರ ಜೊತೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಾಳೆ. ತಂಗಿ ಈ ಮನೆಗೆ ಬಂದಿರುವ ಚಿಕ್ಕ ಸೊಸೆ, ಅದು ಮಾತ್ರ ಅಲ್ಲದೆ ಅವಳು ಚಿಕ್ಕ ಹುಡುಗಿ. ನಮ್ಮ ಮನೆಯ ಸಣ್ಣ ಮಗಳಾದ ಸೌಮ್ಯನ ಮದುವೆ ಬಗ್ಗೆ, ಮೆಹಂದಿ ಫಂಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಲ್ಲ ಕಣಮ್ಮ, ಚಿಕ್ಕವಳು ದೊಡ್ಡವಳು ಅಂತ ಭೇದ ಭಾವ ನೋಡದೆ ನೀನು ಕೂಡ ಈ ಮನೆಗೆ ಸೊಸೆಯಾಗಿ ಬಂದವಳು ತಾನೆ. ನಿನಗೆ ಮುಖ್ಯತ್ವ ಕೊಡದೆ ಅವಳ ಮಾತಿಗೆ ಮಾತ್ರ ಮುಖ್ಯ ಸ್ಥಾನ ಕೊಡ್ತಾರೆ. ಹೌದಲ್ವ ಚಿಕ್ಕಮ್ಮ, ನಾನ್ ಮಾತ್ರ ಯಾಕೆ ಒಬ್ಳೆ ಕೆಲ್ಸ ಮಾಡ್ಬೇಕು? ಇವಾಗ್ಲೇ ನಮ್ಮ ಅತ್ತೆ ಶ್ರೀವಳ್ಳಿ ಬಳಿ ಹೋಗಿ ಅವ್ರನ್ನ ಕೂಡ ಅಡಿಗೆ ಮಾಡಕ್ಕೆ ಇಲ್ಲಿ ಕರ್ಕೊಂಬರ್ತೀನಿ. ಹೀಗೆ ಅಂಜಲಿ ಆವೇಶದಿಂದ ಹೋಗ್ತಾ ಇದ್ಲು. ಅದನ್ನು ನೋಡಿ ಸುಗುಣ ಸಂತೋಷ ಪಡ್ತಾ ಇದ್ಲು. ಕಿಚನ್ನಲ್ಲಿರುವ ಕ್ಯಾರೆಟ್ ಅನ್ನು ತಿನ್ನುತ್ತಾ, ಚೆನ್ನಾಗಿ ತಲೆಗೆ ಹತ್ತುವ ರೀತಿ ಹೇಳಿ ಕೊಟ್ಟಿದ್ದೀನಲ್ಲ, ಇನ್ನೂ ಖಾರ ಚೆನ್ನಾಗಿ ಹತ್ತುತ್ತೆ ಹಾಗೆ ಹೇಳಿ ಸಂತೋಷ ಪಡುತ್ತಾ ಹಾಲಿಗೆ ಬಂದ್ಲು. ಎಲ್ಲರೂ ಮೆಹಂದಿ ಫಂಕ್ಷನ್ ಬಗ್ಗೆ ಸಂತೋಷವಾಗಿ ಮಾತಾಡ್ತಾ ಇದ್ರು. ಅದು ಸುಗುಣನಿಗೆ ಇಷ್ಟ ಆಗ್ಲಿಲ್ಲ. ಇವಾಗ ಇವಳಿಗೆ ಹೇಳಿಕೊಟ್ಟೆ, ಇನ್ನು ಚಿಕ್ಕವಳಿದ್ದಾಳಲ್ಲ, ಇನ್ನು ಅವಳ ಕಿವಿಗೂ ಸ್ವಲ್ಪ ಮಾತನ್ನಾಗ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಆ ದಿನ ಸೌಮ್ಯನ haldi function. ಮನೆಗೆ ಬಂದ ಎಲ್ಲ ಸಂಬಂಧಿಕರ ನಡುವೆ ಸೌಮ್ಯಳ haldi function ಚೆನ್ನಾಗಿ ನಡೀತು. ಮನೆ ಮಗಳ ಸಂಭ್ರಮ ಅಷ್ಟೊಂದು ಸಂತೋಷವಾಗಿತ್ತು. ಆ ದಿನ ರಾತ್ರಿ ಸುಗುಣನ ಊಟಕ್ಕೆ ಕರಿಯಕ್ಕೆ ಶ್ರೀವಳ್ಳಿ ಬಂದಿದ್ಲು. ಇಲ್ ನೋಡಮ್ಮ, ಈ ಮನೇಲಿ ನಡೀತಾ ಇರುವ ಅನ್ಯಾಯ ನಿನ್ಗೆ ಸ್ವಲ್ಪ ಕೂಡ ಗೊತ್ತಾಗ್ತಾ ಇಲ್ಲ. ನನಗೆ ಏನ್ ಅನ್ಯಾಯ ನಡೀತಿದೆ ಚಿಕ್ಕಮ್ಮ? ದೊಡ್ಡ ಸೊಸೆಯಾದ ಅಂಜಲಿಗೆ ಮಾತ್ರ ಅಷ್ಟು ಕಾಸ್ಟ್ಲಿ ಆದ ಸೀರೆನ ತೆಗೆದುಕೊಟ್ರು ನಿಮ್ಮತ್ತೆ, ಆದ್ರೆ ನಿನಗೆ ಮಾತ್ರ ಇಷ್ಟು ಕಡಿಮೆಯಾದ ಸೀರೆನ ತೆಗೆದುಕೊಟ್ಟಿದ್ದಾರೆ ನಿಮ್ಮತ್ತೆ. ಹಾಗಾದ್ರೆ ನಿಮ್ಮ ನಡುವೆ ತಾರತಮ್ಯ ನೋಡ್ತಾರೆ ತಾನೇ? ಓ ಅದಾ, ಅಕ್ಕ ಈ ಮನೆಯ ದೊಡ್ಡ ಸೊಸೆ, ಅತ್ತೆ ನಂತರ ಅವರ ಸ್ಥಾನ ಅವರಿಗೆ ತಾನೇ. ಅಕ್ಕ ಹಾಗೆ ಇರೋದು ನನ್ಗೆ ಇಷ್ಟ ಚಿಕ್ಕಮ್ಮ. ಆದ್ರೂ ಉಟ್ಕೊಳ್ಳುವ ಸೀರೆ ತಾನೇ ಮುಖ್ಯ, ಅದರ ಬೆಲೆ ಮುಖ್ಯ ಇಲ್ಲ ಅಲ್ವಾ ಚಿಕ್ಕಮ್ಮ? ಅತ್ತೆ ನನಗಿಷ್ಟವಾದ ಸೀರೆನೇ ತೆಗೆದುಕೊಟ್ಟಿರೋದು ನನಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಹೇಳಿದಾಗ ಸುಗುಣ ನಿರಾಶೆಯಾಗಿ ಮುಖ ಇಟ್ಕೊಂಡು ತನ್ನೊಳಗೆ ತಾನೇ, ನಾನು ಆಸೆ ಪಟ್ಟಿದ್ದು ನಡೆಯದಿಲ್ವೋ ಏನೋ ಹೀಗೆ ಗೊಣಗ್ತಾ ಇದ್ಲು. ಹೀಗೆ ಮರುದಿನ ಸೌಮ್ಯಳ ಜೊತೆಯಿದ್ದು ಶ್ರೀವಳ್ಳಿ ಫೋಟೋಶೂಟ್ನ ಮಾಡಿಸ್ತಾ ಇದ್ಲು. ಆದ್ರೆ ಬಟ್ಟೆನ ಒಗಿತಾ ಇದ್ದ ಅಂಜಲಿ ಬಳಿ ಸುಗುಣ ಬಂದು ಅಂಜಲಿಯ ಬಳಿ ಬಂದು ಏನೇನೋ ಕೆಟ್ಟದನ್ನು ಹೇಳಿಕೊಡ್ತಾ ಇದ್ಲು. ಅಂಜಲಿ ಕೇಳುವ ಹಾಗೆ ನಾಟಕ ಮಾಡಿ ಸುಮ್ಮನಿದ್ಲು. ಸುಗುಣ ಏನು ಮಾಡಲು ಸಾಧ್ಯವಾಗದೆ ಗೊಣಗುತ್ತಾ ಹೋದ್ಲು. ಆ ದಿನ ಸೌಮ್ಯಳ ಮದುವೆ. ಹೀಗೆ ಎಲ್ಲರೂ ಮದುವೆಯ ಸಂಭ್ರಮದಲ್ಲಿ ಇರುವಾಗ ಸುಗುಣ ಮಾತ್ರ ಯಾವ ಸೊಸೆ ಸಪರೇಟಾಗಿ ಸಿಗ್ತಾಳೆ ಅಂತ ಒಬ್ಬೊಬ್ಬರ ಬಳಿ ಒಂದೊಂದು ಕತೆಯನ್ನು ಜಗಳವಾಗಿ ಹಬ್ಸಿದ್ಲು. ಅಂಜಲಿ ಶ್ರೀವಳ್ಳಿ ಬುದ್ಧಿವಂತಿಕೆಯಿಂದ ಅವಳ ಮಾತನ್ನು ಕೇಳಲೇ ಇಲ್ಲ.
ಮನೆ ಮುಂದೆ ಚೆನ್ನಾಗಿ ಚಪ್ಪರವನ್ನು ಹಾಕಿ ಬಂದ ಸಂಬಂಧಿಕರ ಮುಂದೆ ಸೌಮ್ಯಳ ಮದುವೆಯನ್ನು ಸಡಗರದಿಂದ ಮಾಡಿದ್ರು. ಬಂದವರೆಲ್ಲ ಮನೆಯ ಸೊಸೆಯಂದಿರ ಒಗ್ಗಟ್ಟನ್ನು ನೋಡಿ ಸಂತೋಷಪಟ್ರು. ಮನೆ ಮಗಳ ಮದುವೆಯನ್ನು ಇಬ್ಬರು ಸೊಸೆಯಂದಿರು ನಿಂತು ಸಂತೋಷವಾಗಿ ಮಾಡಿದ್ದಾರೆ ಅಂತ ಹೆಮ್ಮೆಯಿಂದ ಹೊಗಳಿದ್ರು. ಸೀತಮ್ಮನ ದುಃಖವನ್ನು ನೋಡಿ, ನಮ್ಮ ಮಗಳು ಇನ್ನೊಂದು ಮನೆಗೆ ಜೀವನ ಮಾಡಕ್ಕೆ ಹೋಗಿದ್ದಾಳೆ ಅಂತ ಆಲೋಚನೆ ಮಾಡು ಸೀತಾ. ಅದು ಮಾತ್ರ ಅಲ್ಲದೆ ನಮ್ಮನ್ನು ನೋಡ್ಕೊಳ್ಳೋದಿಕ್ಕೆ ನಮ್ಮ ಹೆಣ್ಣು ಮಕ್ಕಳ ಹಾಗೆ ಇಬ್ಬರು ಸೊಸೆಯಂದಿದ್ದಾರೆ. ಹೀಗೆ ಸಮಾಧಾನ ಮಾಡುವಾಗ ಸುಗುಣ ಬಂದ್ಲು. ಹೌದು ಅತ್ತಿಗೆ, ಅಣ್ಣ ಹೇಳಿದ್ದು 100ಕ್ಕೂ 100 ಸತ್ಯ. ಈ ಮನೆಗೆ ಬಂದಿರುವ ಸೊಸೆಂದಿರಾದ ಅಂಜಲಿ ಮತ್ತು ಶ್ರೀವಳ್ಳಿ ನಿಮ್ನ ತಂದೆ ತಾಯಿಯ ಹಾಗೆ ಅಕ್ಕ ತಂಗಿಯರಾಗೆ ಅವರಿದ್ಕೊಂಡು ಸಂತೋಷವಾಗಿ ನೋಡ್ಕೋತಾರೆ. ಈ ರಾಮಯ್ಯ ಅವಿಭಕ್ತ ಕುಟುಂಬವನ್ನು ಕಾಪಾಡ್ತಾರೆ. ನಾನು ಎಷ್ಟು ಚುಚ್ಚಿಕೊಟ್ರು ಈ ಮನೆಯಲ್ಲಿ ನನ್ ಬೇಳೆ ಬೇಯೋದಿಲ್ಲ. ನಾನು ಹೋಗಿ ಬರ್ತೀನಿ. ಹೌದು ಸುಗುಣ, ನೀನ್ ಹೇಳಿದ್ದು ಸತ್ಯನೇ. ಒಗ್ಗಟ್ಟಿನ ಕುಟುಂಬ ಅಂದ್ರೆ ಆ ಮನೆಗೆ ಬಂದಿರುವ ಸೊಸೆಂದಿರ ಕೈಯಲ್ಲೇ ಅದು ಇರೋದು. ನಾವು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದೀವೋ, ನನಗೆ ಇಷ್ಟು ಒಳ್ಳೆ ಸೊಸೆಂದಿರ್ನ ಕೊಟ್ಟಿದ್ದಾರೆ ಆ ದೇವ್ರು. ಹೀಗೆ ಅವರ ಸೊಸೆಂದಿರ ಬಗ್ಗೆ ಹೊಗಳ್ತಾ ಇದ್ರು ಸೀತಮ್ಮ. ಇಲ್ಲಿ ನನ್ ಬೇಳೆ ಬೇಯೋದಿಲ್ಲ ಅಂತ ನಂಗ್ ಗೊತ್ತಾಯ್ತು, ನಾನ್ ಹೋಗ್ಬರ್ತೀನಿ. ಇಲ್ಲ ಚಿಕ್ಕಮ್ಮ, ಇವತ್ತಿನಿಂದ ನೀವ್ ಎಲ್ಲೂ ಕೂಡ ಹೋಗ್ಬಾರ್ದು. ಇಂದಿನಿಂದ ಯಾರಿಗೂ ಚುಚ್ಚು ಕೊಡ್ಬಾರ್ದು. ನೀವು ಬದ್ಲಾಗ್ಬೇಕು ಅಂದ್ರೆ ಇಲ್ಲೇ ನಮ್ ಜೊತೆನೇ ಇರ್ಬೇಕು, ನೀವು ಇರ್ತೀರಾ? ಹೀಗೆ ಸುಗುಣಾಳ ಗುಣದಲ್ಲಿ ಬದಲಾವಣೆಯನ್ನು ತರಲು ರಾಮಯ್ಯನ ಇಬ್ಬರು ಸೊಸೆಯಂದಿರು ಪ್ರಯತ್ನವನ್ನು ಪಡ್ತಾ ಇದ್ರು. ವೆಣ್ಣಿಲ ತುಂಬಾ ಬುದ್ಧಿಶಾಲಿ ಹುಡುಗಿ. ಅವಳು ಆ ಊರಿನಲ್ಲಿ ಬಟ್ಟೆ ಹೊಲ್ದು ಜೀವನ ಮಾಡ್ತಿದ್ಲು. ಒಂದು ದಿನ ಅವಳ ಬಳಿ ಸ್ವಾತಿ ಎನ್ನುವ ಹುಡುಗಿ ಬಂದ್ಲು. ಏನ್ ಸ್ವಾತಿ, ಹೇಗಿದ್ದೀಯಾ? ಈ ನಡುವೆ ನನ್ನ ಮಧ್ಯೆ ಬಟ್ಟೆ ಹೊಲಿಲಿಕ್ಕೆ ಬರ್ಲೇ ಇಲ್ಲ. ಬಟ್ಟೆ ತಗೊಂಡು ಬೇರೆಯವ್ರ ಜೊತೆ ಹೊಲಿಸ್ತಿದ್ದೀಯಾ ಏನು? ಹೀಗೆ ನಗುತ್ತಾ ಕೇಳಿದ್ಲು ವೆಣ್ಣಿಲ. ಹಾಗೆಲ್ಲ ಏನು ಇಲ್ಲಕ್ಕ, ಆದ್ರೂ ಈ ಸುತ್ತಮುತ್ತಲಿನ ಊರಲ್ಲಿ ನಿಮ್ಕಿಂತ ಚೆನ್ನಾಗಿ ಬಟ್ಟೆ ಹೊಲಿಯುವ ಟೈಲರ್ ಇದ್ದಾರಾ ಏನು? ಹೌದಾ, ಅದು ಕೂಡ ನಿಜಾನಾ? ಹೀಗೆ ಸ್ವಾತಿ ಹೆಮ್ಮೆಯಿಂದ ನಗ್ತಾ ಇದ್ಲು. ಇವಾಗ ಏನ್ ಸ್ವಾತಿ, ಬಟ್ಟೆ ಏನಾದ್ರೂ ಹೊಲಿಬೇಕಾ, ಅದಕ್ಕೆ ಬಂದಿದೀಯಾ? ಅಯ್ಯೋ, ಅದೆಲ್ಲ ಏನು ಇಲ್ಲಕ್ಕ, ಸುಮ್ನೆ ನಿಮ್ನ ನೋಡಿ ಹೋಗೋಣ ಅಂತ ಬಂದೆ. ಏನು, ಸುಮ್ನೆ ನನ್ನ ನೋಡಿ ಹೋಗೋಣ ಅಂತ ಬಂದಾ? ನಿನ್ನ ನೋಡುವಾಗನೇ ಯಾಕೆ ಬಂದೆ ಅಂತ ಗೊತ್ತಾಗ್ತಿದೆ. ನೀನ್ ಏನೋ ವಿಷಯ ನನ್ ಜೊತೆ ಹೇಳಲಿಕ್ಕೆ ಬಂದಿದೀಯಾ, ಏನ್ ವಿಷಯ ಹೇಳು ಸ್ವಾತಿ? ಹೀಗೆ ವೆಣ್ಣಿಲ ಕೇಳಿದ್ಲು. ಸ್ವಾತಿ ತಡವಡಿಸ್ತಾ ಇದ್ಲು. ಅದನ್ನು ಗಮನಿಸಿದ ವೆಣ್ಣಿಲ, ಯಾಕೆ ತಡವಡಿಸ್ತಿದ್ದೀಯಾ ಸ್ವಾತಿ, ಏನ್ ವಿಷಯ? ಅದು ಅಕ್ಕ, ಅಕ್ಕ, ನನಗೂ ಕೂಡ ನಿಮ್ಮ ಹಾಗೆ ಬಟ್ಟೆ ಹೊಲಿಲಿಕ್ಕೆ ತುಂಬಾ ಆಸೆ, ಆದ್ರೆ ನಂಗೆ ಹೊಲಿಯಕ್ಕೆ ಗೊತ್ತೇ ಇಲ್ಲ. ನೀವು ನನಗೆ ಹೇಳಿಕೊಡ್ತೀರಾ ಅಂತ ಕೇಳಲಿಕ್ಕೆ ಬಂದೆ. ಏನೇ, ನಿನಗೆ ಹೇಳ್ಕೊಟ್ಟು ನನಗೆ ಪೈಪೋಟಿಯಾಗಿ ಬಟ್ಟೆ ಹೊಲಿಬೇಕಾ? ಅಯ್ಯೋ ಅಕ್ಕ, ಅಂಥದ್ದೇ ಏನಿಲ್ಲಕ್ಕ. ನಾನು ನಿಮ್ ಜೊತೆ ಕಲ್ತ್ಕೊಂಡ ಮಾತ್ರಕ್ಕೆ ನಿಮ್ಗಿಂತ ಚೆನ್ನಾಗಿ ಬಟ್ಟೆ ಹೊಲಿತೀನ ಹೇಳಿ?
ಪ್ಲೀಸ್ ಅಕ್ಕ, ನನಗೂ ಬಟ್ಟೆ ಹೊಲಿಲಿಕ್ಕೆ ಹೇಳ್ಕೊಡ್ತೀರಾ? ಹೀಗೆ ಸ್ವಾತಿ ವೆಣ್ಣಿಲಾನ ಬೇಡ್ಕೊಳ್ತಾ ಇದ್ಲು. ವೆಣ್ಣಿಲಾ ಅದಕ್ಕೆ ಸರಿ ಅಂತ ಒಪ್ಪಿಕೊಂಡ್ಲು. ಸರಿ ಸ್ವಾತಿ, ನೀನು ಇಷ್ಟು ಕೇಳ್ಕೊಂಡಾಗ ನಾನು ಹೇಳ್ಕೊಡದೆ ಇರ್ತೀನ? ಖಂಡಿತ ಹೇಳ್ಕೊಡ್ತೀನಿ. ಆದ್ರೆ ನಿನ್ಗೆ ಮಿಷಿನ್ ಬೇಕಲ್ವಾ? ಅಕ್ಕ, ನಾನು ಮಿಷಿನ್ಗೋಸ್ಕರ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ. ಹೀಗೆ ಸ್ವಾತಿ ಅವಳ ಕೈಯಲ್ಲಿರುವ ಹಣವನ್ನು ತೋರ್ಸಿದ್ಲು. ಆ ಹಣವನ್ನು ನೋಡಿದ ವೆಣ್ಣಿಲಾ, ಅಯ್ಯೋ, ನೀನೆಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದೀಯಾ? ಈ ಹಣ ಸಾಕಾಗಲ್ಲ. ಸರಿ ಆಯ್ತು, ನಾನ್ ಕೂಡ ಇದಕ್ಕೆ ಸ್ವಲ್ಪ ಹಣ ಹಾಕಿ ನಿನ್ಗೆ ಮಿಷಿನ್ ತೆಗೆಯೋಣ. ಆಮೇಲೆ ನೀನ್ ನನ್ಗೆ ಸ್ವಲ್ಪ ಸ್ವಲ್ಪ ಹಣ ಕೊಡು. ಆಯ್ತಕ್ಕ, ನಿಮ್ ಸಹಾಯನ ಈ ಜನ್ಮದಲ್ಲಿ ಮರೆಯೋದಿಲ್ಲ. ಹೀಗೆ ತುಂಬಾ ಸಂತೋಷಪಟ್ಲು ಸ್ವಾತಿ. ಮರುದಿನ ಅವರಿಬ್ಬರು ಪಟ್ಟಣಕ್ಕೆ ಹೋಗಿ ಶಾಪೆಲ್ಲ ತಿರುಗಾಡಿ ಬಟ್ಟೆ ಹೊಲಿಯಲು ಒಂದು ಹೊಸ ಮಿಷಿನ್ ಅನ್ನು ತಂದ್ರು. ಹೀಗೆ ಆ ಮಿಷಿನಲ್ಲಿ ಸ್ವಾತಿ ಬಟ್ಟೆ ಹೊಲಿಯಲು ಕಲಿತಾ ಇದ್ಲು. ಹೀಗೆ ವೆಣ್ಣಿಲಾ ಕೂಡ ಸ್ವಾತಿ ಕೈಯಿಂದ ಯಾವ ಹಣವನ್ನು ಕೇಳಿಕೊಳ್ಳದೆ ಬಟ್ಟೆ ಹೊಲಿಯಲು ಹೇಳಿಕೊಡ್ತಿದ್ಲು. ಹೀಗೆ ವೆಣ್ಣಿಲಾ ಇಲ್ಲದ ಸಮಯದಲ್ಲಿ ಸ್ನೇಹ ಎನ್ನುವ ಮಹಿಳೆ ಸ್ವಾತಿಯ ಬಳಿ ಬಂದ್ಲು. ವೆಣ್ಣಿಲಾ ಇಲ್ವಮ್ಮ? ಅಕ್ಕ ಹೊರಗಡೆ ಹೋಗಿದ್ದಾರೆ, ಏನ್ ಹೇಳಿ? ಒಂದು ಬಟ್ಟೆ ಹೊಲಿಬೇಕು, ಎಷ್ಟು ತಗೋತೀರಾ? ಇಲ್ಲಿ ಬಟ್ಟೆ ಹೊಲಿಲಿಕ್ಕೆ ಜಾಸ್ತಿ ಹಣನ ತಗೊಳ್ತಾರೆ. ಒಂದ್ ಕೆಲ್ಸ ಮಾಡಿ, ಎರಡನೇ ಬೀದಿಯಲ್ಲಿ ನನ್ನ ಮನೆ ಇದೆ, ಅಲ್ಲಿ ಅಷ್ಟೇನು ಹಣವನ್ನು ತಗೊಳ್ಳೋದಿಲ್ಲ, ನೀವು ಬಟ್ಟೆನ ಅಲ್ಲಿ ಕೊಟ್ಟೋಗಿ. ಹೀಗೆ ಸ್ನೇಹನ ಬಳಿ ಇಲ್ಲದಿರುವ ಮಾತನ್ನು ಹೇಳಿದ್ಲು. ಆ ಮಾತನ್ನು ಕೇಳಿದ ಸ್ನೇಹ, ಹಾಗಾದ್ರೆ ನಾಳೆ ನಿಮ್ ಮನೆಗೆ ಬರ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಮನೆಗೆ ಬಂದವರನ್ನು ಅವಳ ಮನೆಗೆ ಕರೆಸ್ಕೊಂಡ್ಲು ಸ್ವಾತಿ. ಒಂದು ದಿನ ಸ್ವಾತಿ ವೆಣ್ಣಿಲಾನ ಬಳಿ ಬಂದು, ಅಕ್ಕ, ಈ ಮಿಷಿನ್ನ ನನ್ ಮನೆಗೆ ತಗೊಂಡೋಗ್ತೀನಿ, ಯಾವಾಗ್ಲೂ ಈ ಮಿಷಿನ್ ಇಲ್ಲೇ ಇದ್ರೆ ನಮ್ ತಂದೆ ನನ್ನ ಬೈತಿದ್ದಾರೆ. ಹೌದಾ, ಈ ಗಂಡಸ್ರೇ ಹೀಗೆ ಕಣೆ, ಏನು ಕೆಲ್ಸ ಮಾಡದೆ ಮನೆಯಲ್ಲೇ ಇದ್ರೆ ಯಾವ ಕೆಲ್ಸಕ್ಕೂ ಹೋಗಲ್ಲ ಅಂತ ಹೇಳ್ತಾರೆ. ಹೀಗೆ ಕೆಲ್ಸಕ್ ಹೋಗೋಣ ಅಂತ ತೀರ್ಮಾನ ಮಾಡಿ ಕೆಲ್ಸ ಕಲ್ತ್ಕೊಳ್ಳಕ್ಕೆ ಬಂದ್ರೆ ಯಾವಾಗ ನೋಡಿದ್ರು ಹೊರಗೆ ಹೋಗ್ತೀಯಾ ಅಂತ ಬೈತಾರೆ. ಸರಿ ಕಣೆ, ಮನೆಗ್ ತಗೊಂಡೋಗು ಹಾಗೆ ಹೇಳಿ ಅವಳನ್ನು ಮನೆಗೆ ಕಲ್ಸ್ಕೊಟ್ಲು. ಹೀಗೆ ಅಂದಿನಿಂದ ಸ್ವಾತಿ ವೆಣ್ಣಿಲಾ ಕಸ್ಟಮರ್ನ ಅವಳ ಕಡೆ ಎಳೆದಾಕೊಂಡು ಅವಳೇ ಬಟ್ಟೆನ ಹೊಲಿತಾ ಇದ್ಲು. ಅರೆ, ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೀನಿ, ಯಾರು ಕೂಡ ನನ್ನ ಬಳಿ ಬಟ್ಟೆ ಹೊಲಿಲಿಕ್ಕೆ ಬರ್ತಾನೇ ಇಲ್ಲ. ನನ್ನ ಬಿಟ್ರೆ ಈ ಊರಲ್ಲಿ ಬೇರೆ ಯಾರಾದ್ರೂ ಬಟ್ಟೆನ ಹೊಲಿತಿದ್ದಾರಾ? ಹೀಗೆ ಆಲೋಚನೆ ಮಾಡ್ತಾ ಇದ್ಲು ವೆಣ್ಣಿಲಾ. ಹೀಗಿರುವಾಗ ಸ್ವಾತಿಯ ಮನೆ ಮುಂದೆ ತುಂಬಾ ಕಸ್ಟಮರ್ ಇರುವುದನ್ನು ಗಮನಿಸಿದ್ಲು ವೆಣ್ಣಿಲಾ. ವೆಣ್ಣಿಲನ ಬಳಿ ಬರುವ ಎಲ್ಲಾ ಕಸ್ಟಮರ್ ಸ್ವಾತಿಯ ಮನೆ ಮುಂದೆ ನಿಂತಿರುವುದನ್ನು ನೋಡಿ ವೆಣ್ಣಿಲನಿಗೆ ಎಲ್ಲವೂ ಅರ್ಥವಾಯಿತು. ಈ ಸ್ವಾತಿ ನನಗೆ ಎಷ್ಟು ಮೋಸ ಮಾಡಿದ್ಲು. ಅಕ್ಕ ಅಕ್ಕ ಅಂತ ಹೇಳಿ ನನ್ ಜೊತೆ ಬಟ್ಟೆನ ಹೊಲಿಲಿಕ್ಕೆ ಕಲ್ತ್ಕೊಂಡು ನನ್ನ ಕಸ್ಟಮರ್ನ ಅವಳ ಪಕ್ಕ ಹೇಳ್ಕೊಂಡ್ಲಾ? ಹಾಗೆ ಹೇಳಿ ಸ್ವಾತಿಯ ಬಳಿ ಹೋದ್ಲು. ಬನ್ನಿ ಅಕ್ಕ, ಬನ್ನಿ. ಹೀಗೆ ಸ್ವಾತಿ ವೆಣ್ಣಿಲನ ನೋಡಿ ಪ್ರೀತಿಯಿಂದ ಮಾತಾಡ್ಸಿದ್ಲು. ನಿನ್ನ ಸುಳ್ಳು ಪ್ರೀತಿ ಮಾತು ನನಗೆ ಬೇಡ, ನನ್ನ ಹಣವನ್ನು ನನಗೆ ಕೊಡೆ. ಹಣನಾ? ಯಾವ ಹಣ ಅಕ್ಕ?
ಅದೇ ಕಣೆ, ನಿನ್ಗೆ ಮಿಷಿನ್ ತೆಗ್ಕೊಡುವಾಗ ನಾನ್ ಸ್ವಲ್ಪ ಹಣ ಕೊಟ್ಟೆ ಅಲ್ವಾ? ಓ ಅದಾ, ನಾನ್ ನಿಮ್ ಜೊತೆ ಟೈಲರಿಂಗ್ ಕಲಿಯುವಾಗ ನನ್ ಜೊತೆ ಸ್ವಲ್ಪ ಬಟ್ಟೆನ ಹೊಲ್ಸ್ಕೊತಾ ಇದ್ರಲ್ವಾ, ಅದಕ್ಕೆ ಆ ಹಣ ಸರಿಯಾಗೋಯ್ತು. ಇನ್ ಮುಂದೆ ನಾನ್ ನಿಮ್ಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ ಹಾಗೆ ಹೇಳಿದ್ಲು ಸ್ವಾತಿ. ಏನೇ, ನಿನ್ಗೆ ಸ್ವಲ್ಪ ಕೂಡ ವಿಶ್ವಾಸ ಅನ್ನೋದು ಇಲ್ವೇ ಇಲ್ವಾ? ನಾನ್ ನಿನ್ಗೆ ಫ್ರೀಯಾಗಿ ತಾನೇ ಬಟ್ಟೆ ಹೊಲಿಲಿಕ್ಕೆ ಹೇಳ್ಕೊಟ್ಟೆ. ಸರಿ ಕಣೆ, ಹಾವಿಗೆ ಹಾಲಾಕಿ ಬೆಳ್ಸಿದೀನಿ ಹಾಗೆ ಹೇಳಿ ವೆಣ್ಣಿಲ ಅಲ್ಲಿಂದ ಹೊರಟೋದ್ಲು. ಈ ಸ್ವಾತಿ ನನ್ನ ವ್ಯಾಪಾರವನ್ನು ಹಾಳ್ ಮಾಡಿದಾಳೆ. ಪರ್ವಾಗಿಲ್ಲ, ಈ ಲೋಕದಲ್ಲಿ ಬದುಕಕ್ಕೆ ಎಷ್ಟೋ ದಾರಿ ಇದೆ ಅಲ್ವಾ? ಹೀಗೆ ಆಲೋಚನೆ ಮಾಡಿದ್ಲು ವೆಣ್ಣಿಲ. ಆ ನಂತರ ಪಟ್ಟಣದಲ್ಲಿರುವ ತನ್ನ ಅಕ್ಕನ ಮನೆಗೆ ಹೊರಟೋದ್ಲು ವೆಣ್ಣಿಲ. ಅಕ್ಕ, ಚೆನ್ನಾಗಿದ್ದೀರಾ? ಆ, ನಾನ್ ಚೆನ್ನಾಗಿದ್ದೀನಿ. ಮನೇಲಿ ಎಲ್ರೂ ಹೇಗಿದ್ದಾರೆ? ಹೀಗೆ ಮಾತಾಡಿ ಎಲ್ಲ ವಿಷಯವನ್ನು ಮಾತಾಡ್ಕೊಂಡ್ರು. ಮಾತಿನ ನಡುವೆ ಸ್ವಾತಿ ಅವಳಿಗೆ ಮೋಸ ಮಾಡಿದ ವಿಚಾರವನ್ನೆಲ್ಲ ಹೇಳಿದ್ಲು. ನಿನಗೆ ಮೋಸ ಮಾಡಿದಾಳೆ ಅಂದ್ರೆ ಅವಳು ನಿನ್ಕಿಂತ ಹುಷಾರಾದವಳು. ಆದ್ರೆ ಅಲ್ಲಿಗೆ ನೀನು ಮುಳುಗೋಗೋದಿಲ್ಲ ಅಲ್ವಾ? ಮುಂದೆ ಏನ್ ವ್ಯಾಪಾರ ಮಾಡ್ಬೇಕು ಅಂತ ಆಲೋಚನೆ ಮಾಡಿದೀಯಾ? ಸದ್ಯಕ್ಕೆ ಏನೂ ಇಲ್ಲಕ್ಕ, ಮುಂದೆ ಆಲೋಚನೆ ಮಾಡ್ಬೇಕು. ಸರಿ ಕಣೆ, ನಾಳೆ ನಾವು ಶಾಪಿಂಗ್ ಹೋಗೋಣ. ಇವಾಗ ನೀನು ವಿಶ್ರಾಂತಿ ತಗೋ. ವೆಣ್ಣಿಲಾ ತನ್ನ ಅಕ್ಕ ಹೇಳಿದ ಹಾಗೇನೆ ಆ ದಿನ ಚೆನ್ನಾಗಿ ವಿಶ್ರಾಂತಿ ತಗೊಂಡ್ಲು. ಮರುದಿನ ತನ್ನ ಅಕ್ಕನ ಜೊತೆ ಸೇರಿ ಒಂದು ದೊಡ್ಡ ಶಾಪಿಂಗ್ ಮಾಲಿಗೆ ಶಾಪಿಂಗ್ಗೆ ಹೋದ್ಲು. ಆ ಶಾಪಿಂಗ್ ಮಾಲಲ್ಲಿ ತುಂಬಾ ವಿಧ ವಿಧವಾದ ಸೀರೆಗಳಿತ್ತು. ಅದನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ಲು ವೆಣ್ಣಿಲಾ. ಅಕ್ಕ, ಎಷ್ಟು ಚೆನ್ನಾಗಿರುವ ಸೀರೆಗಳು ಇಲ್ಲಿದೆ. ಇಷ್ಟೊಂದು ವೆರೈಟಿ ಸೀರೆನ ಇದುವರೆಗೂ ನಾನು ನೋಡ್ಲೇ ಇಲ್ಲ. ಹೌದು ಕಣೆ, ಇದು ಸಿಟಿಯಲ್ಲಿರುವ ದೊಡ್ಡ ಅಂಗಡಿ. ಇಲ್ಲಿ ಇಲ್ಲದೇ ಇರುವ ಸೀರೆಗಳೇ ಇಲ್ಲ. ನಿನಗೆ ಬೇಕಾದ ಸೀರೆನ ತಗೋ. ವೆಣ್ಣಿಲ ಆ ಶಾಪಿಂಗ್ ಮಾಲೊಳಗೆ ಹೋಗಿ ಒಂದು ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ಲು. ವಾಣಿ ಮಾತ್ರ ತುಂಬಾ ಸೀರೆನ ತಗೊಂಡ್ಲು. ವೆಣ್ಣಿಲಾ, ಏನೇ ಒಂದೇ ಸೀರೆನ ತಗೊಂಡಿದೀಯಾ? ಅಕ್ಕ, ಇಷ್ಟು ದೊಡ್ಡ ಶಾಪಲ್ಲಿ ಸೀರೆ ಬೆಲೆ ಹೇಗಿರುತ್ತೆ ಅಂತ ನನಗೆ ಗೊತ್ತು. ನನಗೆ ಒಂದೇ ಸೀರೆ ಸಾಕು. ವೆಣ್ಣಿಲಾ, ನೀನ್ ಹೇಳಿದ್ದು ಸರಿ, ಆದ್ರೆ ಇದು ಆಷಾಢ ತಿಂಗ್ಳಲ್ವಾ? ಆಷಾಢ ತಿಂಗ್ಳಲ್ಲಿ ಇಲ್ಲಿ ಸೀರೆಗಳನ್ನ ಕೆಜಿ ಲೆಕ್ಕದಲ್ಲಿ ಮಾರ್ತಾರೆ. ಕೆಜಿ ದರದಲ್ಲಿ ಕೊಡೋದ್ರಿಂದ ನಮ್ಗೆ ಪ್ರತಿಯೊಂದು ಸೀರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಹಾಗೆ ಹೇಳಿದ್ಲು ವಾಣಿ. ಆಗ ವೆಣ್ಣಿಲನಿಗೆ ಅವಳ ಮನ್ಸಲ್ಲಿ ಒಂದು ಆಲೋಚನೆ ಬಂತು. ಅಕ್ಕ, ಎಷ್ಟು ಒಳ್ಳೆ ಮಾತನ್ನು ಹೇಳಿದೀಯಾ, ಹಾಗಾದ್ರೆ ನನಗೆ ತುಂಬಾ ಸೀರೆಗಳು ಬೇಕು. ಹೀಗೆ ವೆಣ್ಣಿಲ ಅವಳ ಕೈಯಲ್ಲಿದ್ದ ಹಣದಲ್ಲಿ ಮಾತ್ರವಲ್ಲದೆ ತನ್ನ ಅಕ್ಕನ ಬಳಿ ಸಾಲ ಕೇಳಿ 100 ಕೆಜಿ ಸೀರೆನ ತಗೊಂಡ್ಲು. ಎಲ್ಲ ಸೀರೆಯನ್ನು ನೋಡಿದ ವಾಣಿ, ಏನೇ ಇಷ್ಟೊಂದು ಸೀರೆನ ತಗೊಂಡಿದ್ದೀಯಾ? ಇಷ್ಟೊಂದು ಸೀರೆನ 2 ಊರಿನ ಜನರಿಗೆ ಕೊಡ್ಬೋದು ಗೊತ್ತಾ? ಅದಕ್ಕೇನೆ ತಗೊಳ್ತಿದ್ದೀನಿ ಅಕ್ಕ, ಸ್ವಲ್ಪ ಅರ್ಥ ಆಗುವ ರೀತಿ ಹೇಳೆ.
ಅಕ್ಕ, ನೀನ್ ಕೇಳ್ದೆ ಅಲ್ವಾ, ನೀನು ಮುಂದೆ ಏನ್ ಆಲೋಚನೆ ಮಾಡಿದೀಯ ಅಂತ ನನ್ಗೆ ಒಂದು ಐಡಿಯಾ ಬಂದಿದೆ. ನಾನು ಕೆಜಿಯಲ್ಲಿ ತಗೊಂಡ ಸೀರೆನ ಒಂದು ಅಂಗಡಿ ಹಾಕಿ ಮಾರ್ತೀನಿ. ಹೀಗೆ ವೆಣ್ಣಿಲ ಆ ಸೀರೆಯನ್ನು ತೆಗೆದುಕೊಂಡು ಊರಿಗೆ ಹೋಗಿ ಅವಳ ಊರಲ್ಲಿ ಒಂದು ದೊಡ್ಡ ಸೀರೆ ಅಂಗಡಿಯನ್ನು ಓಪನ್ ಮಾಡಿದ್ಲು. ಹೀಗೆ ಎಲ್ಲರಿಗೂ ತಿಳಿಯುವ ಹಾಗೆ ಹೊರಗಡೆ ಪಾಂಪ್ಲೆಟ್ ಹಾಕಿ ಮಾರಲು ಆರಂಭಿಸಿದ್ಲು. ಆದ್ರೆ ಯಾರೂ ಕೂಡ ಅವಳ ಬಳಿ ಸೀರೆನ ತಗೊಳ್ಳಿಕ್ಕೆ ಬರ್ಲೇ ಇಲ್ಲ. ಅದರಲ್ಲಿ ಸ್ವಲ್ಪ ಸೀರೆಯನ್ನು ಮನೆ ಮನೆಗೆ ತಗೊಂಡೋಗಿ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಅಕ್ಕ, ಈ ಸೀರೆನ ನಾನು ಪಟ್ನದಿಂದ ತಗೊಬಂದೆ. ಅಲ್ಲಿ 5,000, ಇಲ್ಲಿ ಆದ್ರೆ 3,000 ಕೊಟ್ರೆ ಸಾಕು. ಇದಕ್ಕೆ ಬ್ಲೌಸ್ ಕೂಡ ನಾನೇ ಹೊಲ್ದು ಕೊಡ್ತೀನಿ. ಹೀಗೆ ವೆಣ್ಣಿಲ ಅವಳ ಬಳಿ ಸೀರೆ ವ್ಯಾಪಾರ ಆಗ್ಬೇಕು ಅಂತ ಒಳ್ಳೆ ಒಳ್ಳೆ ಆಫರನ್ನು ಕೊಟ್ಲು. ಹೀಗೆ ಜನರೆಲ್ಲ ಅವಳ ಬಳಿ ಬಂದು ಸೀರೆನ ತಗೊಳ್ಳಿಕ್ಕೆ ಆರಂಭಿಸಿದ್ರು. ಹೀಗೆ ಅವಳ ಬಳಿನೇ ಸೀರೆಯನ್ನು ತೆಗೆದುಕೊಂಡು ಮತ್ತೆ ಅವಳ ಬಳಿನೇ ಜನರು ಬಟ್ಟೆಯನ್ನು ಹೊಲ್ಸ್ಕೊತಾ ಇದ್ರು. ವೆಣ್ಣಿಲನ ಈ ಪ್ಲಾನ್ನಿಂದ ಸ್ವಾತಿ ಬಳಿ ಯಾರು ಕೂಡ ಹೋಗ್ತಾನೇ ಇರ್ಲಿಲ್ಲ.